ಕೋರೋನಾ ಮತ್ತೆ ವಕ್ಕರಿಸುತ್ತಿದೆ, ಭಯ ಪಡಬೇಡಿ ಡಾಕ್ಟರ್ ಆಂಜನಪ್ಪ. ಎಚ್ಚರಿಕೆಯ ಕ್ರಮಗಳನ್ನು ಅನುಸರಿಸಿ, ಆಹಾರ ಪದ್ಧತಿ ಪಾಲಿಸಿ. ಕರೋನಾ ಮತ್ತೆ ವಕ್ಕರಿಸಿದೆ, ವೈರಸ್ ರೂಪಾಂತರಗೊಂಡು ಹರಡುತ್ತಲೇ ಇರುತ್ತದೆ. ಆದರೆ ಯಾರನ್ನೂ ಸಾಯಿಸಲ್ಲ, ಪ್ಯಾನಿಕ್ ಆಗಬೇಡಿ, ಮಾಸ್ಕ್ ಧರಿಸಿ, ಸರಿಯಾದ ಆಹಾರ ಪದ್ಧತಿಯನ್ನ ಪಾಲಿಸಿ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಿಗುವ ಔಷಧಿಗಳನ್ನೇ ಬಳಸಿ ಎಂದು ಜನರಲ್ ಫಿಸಿಷಿಯನ್, ಫೇಮಸ್ ಯೂಟ್ಯೂಬ್ ಸಲಹೆಗಾರ ಡಾಕ್ಟರ್ ಆಂಜಿನಪ್ಪ ಸಲಹೆ ನೀಡಿದ್ದಾರೆ. ಚಿಕ್ಕಬಳ್ಳಾಪುರ ತಾಲೂಕು ನಿವೃತ್ತ ಸರ್ಕಾರಿ ನೌಕರರ ಸಂಘದಿಂದ ಸರ್ಕಾರಿ ನೌಕರರ ಭವನದಲ್ಲಿ ಜನರಲ್ ಫಿಸಿಷಿಯನ್, ಪ್ರಖ್ಯಾತ ಯೂಟ್ಯೂಬ್ ಸಲಹೆಗಾರ ಡಾಕ್ಟರ್ ಆಂಜಿನಪ್ಪ ಅವರಿಗೆ ಹಿರಿಯ ನಾಗರಿಕರಿಗೆ ಆರೋಗ್ಯ ಸಲಹೆಗಳ ಬಗ್ಗೆ ವಿಚಾರ ಸಂಕಿರಣ ಹಮ್ಮಿಕೊಂಡಿದ್ರು. ಈ ವೇಳೆ ಮಾತನಾಡಿದ ಅವರು, 60 ವರ್ಷ ಆದ ನಿವೃತ್ತ ನೌಕರರಾಗಲಿ ಹಿರಿಯ ನಾಗರಿಕರಾಗಲಿ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸೋದು ಸಹಜ. ಆದರೆ ಅವರು ತಮ್ಮ ಹತ್ತಿರದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಔಷಧಿ ಚಿಕಿತ್ಸೆಗೆ ಅರ್ಹರಾಗಿರುತ್ತಾರೆ. ವಯಸ್ಸಾಯಿತು ಅಂತ ಸುಮ್ಮನೆ ಕೂರಬೇಡಿ, ಪ್ರತಿನಿತ್ಯ ಚಟುವಟಿಕೆಗಳಲ್ಲಿ ಇರಿ. ನಿಮ್ಮನ್ನ ಕಾಡುವ ಮಲಬದ್ಧತೆ, ಅಸ್ತಮಾ, ಕ್ಷಯದಂತಹ ರೋಗಗಳ ಬಗ್ಗೆ ಜಾಗರೂಕರಾಗಿರಿ. ಸಮಾಧಾನದ ಬದುಕೆ ಇನ್ನಷ್ಟು ವರ್ಷ ಬದುಕಿಸುತ್ತದೆ ಎಂದರು. ಇನ್ನು ಮೂರನೇ ಬಾರಿಗೆ ದೇಶಕ್ಕೆ ಕರೋನಾ ವಕ್ಕರಿಸಿದೆ, ಯಾರೂ ಪ್ಯಾನಿಕ್ ಆಗಬೇಡಿ. ಗಾಬರಿಯಿಂದಲೇ ಅರ್ಧ ಜನ ಜೀವ ಕಳೆದುಕೊಳ್ಳುತ್ತಾರೆ. ಏನೂ ಆಗೋಲ್ಲ, ಮಾಸ್ಕ್ ಧರಿಸೋದು ಮರಿಬೇಡಿ, ಸರ್ಕಾರಿ ಆಸ್ಪತ್ರೆ ಚಿಕಿತ್ಸೆ ಸಾಕು, ಧೈರ್ಯವೇ ಆಯುಷನ್ನ ಹೆಚ್ಚಿಸುತ್ತದೆ ಎಂದರು. ಈ ವೇಳೆ ನಿವೃತ್ತ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಬಿಕೆ ಕೃಷ್ಣ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎ ನಾರಾಯಣಸ್ವಾಮಿ, ನಿವೃತ್ತ ನೌಕರರ ಸಂಘದ ಪದಾಧಿಕಾರಿಗಳು ತಿರುಮಾಳಪ್ಪ, ಶ್ರೀನಿವಾಸ್ ರೆಡ್ಡಿ, ಚೌಡಪ್ಪ, ಆನಂದಪ್ಪ ಇತರರು ಇದ್ದರು.
ಮೊದಲು ನೋಡಿ sir, very simple, it's an international disease ಇದು. ಮೊದಲು ಇಲ್ಲಿ ಸ್ಟ್ರಿಕ್ಟಾಗಿ ಕ್ವಾರಂಟೈನ್ ಮಾಡಿದರೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನೊಳಗೆ ಜನನ ಐಸೋಲೇಟ್ ಮಾಡಿದ್ರೆ ಸಾಕು. ಅವನು ಬಂದೋನು ಯಾರೋ ಚೀಫ್ ಮಿನಿಸ್ಟರ್ ಅಕ್ಕನ ಮಗ ಅವನು, ಅವನಿಗೆ ರಿಸ್ಟ್ರಿಕ್ಷನ್ ಇಲ್ಲ, ಬಿಡ್ತಾರೆ ಅವನ್ನ. ಇನ್ನೊಬ್ಬ ಯಾವನೋ ಇದು ಇವೆಲ್ಲ ನಡಿಬಾರ್ದು. ಆಂಜನಪ್ಪ ಡಾಕ್ಟ್ರ್ ಆದರೂ ಕೂಡ ಕೂಡಾಕ್ಬೇಕಲ್ಲಿ, is positive. ಈ ರೀತಿ ಮಾಡಬೇಕು, ಇದು ಸರ್ಕಾರದ ಜವಾಬ್ದಾರಿ. ಸಿ, it's a spreading ರೀ ಸರ್, ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಕಾಯಿಲೆ ಇದು, ಅಪ್ಪರ್ ರೆಸ್ಪಿರೇಟರಿ ಇನ್ಫೆಕ್ಷನ್. ನಿಮಗೆ ಬಂದಿದ್ದು ನನಗೆ ಬರಬೇಡ ಅಂದರೆ ಪ್ರಿಕಾಷನ್ನು, ನಮಗೂ ಜವಾಬ್ದಾರಿ ಇರಬೇಕು. ನಾನೊಬ್ಬ ಸುಮ್ಮನೆ ಸುಮ್ಮನೆ ಹೋಗಿ ಎಲ್ಲ ಯಾರ ಹತ್ರನ ಮಾತಾಡೋದು ಇದೆಲ್ಲ ಮಾಡಬಾರ್ದು. Precaution should be followed. ನೀವು ಅಲ್ಲಿ ಟೀಮ್ ಮಾಡಿದರು, ಡಾಕ್ಟ್ರುಗಳು ಟೀಮು ಯಾರಿರಬೇಕು? ಒಬ್ಬ ಪಲ್ಮನಾಲಜಿಸ್ಟ್ ಇರಬೇಕು, ಒಬ್ಬ ಫಿಸಿಷಿಯನ್ ಇರಬೇಕು. ಅಲ್ಲಿ ಯಾವನ ಇನ್ಫ್ಲೂಯೆನ್ಷಿಯಲ್ ಡಾಕ್ಟ್ರ್ ಅವನಿಗೂ ಅದಕ್ಕೆ ಸಂಬಂಧನೇ ಇಲ್ಲ, ಅವನು ಅದರೊಳಗೆ ಮೆಂಬರು. ಸೊ ಯಾಕೆ ಇಂಥವೆಲ್ಲ ಕ್ವಶನ್ ಮಾಡ್ಬೇಕು ನಾವು. ಸೊ ಯಾರು ಕನ್ಸರ್ನ್ ಫಿಸಿಷಿಯನ್ ಇರ್ತಾನೆ, ಪಲ್ಮನಾಲಜಿಸ್ಟ್ ಇರ್ತಾನೆ, ವೈರಾಲಜಿಸ್ಟ್ ಇರ್ತಾನೆ, ಇದ್ದಾರೆ ವಿಕ್ಟೋರಿಯಾ ಹಾಸ್ಪಿಟಲಲ್ಲೇ ಇದ್ದಾರೆ. ಅವ್ರನ್ನ ಬಿಟ್ಟರು ಯಾವುದೋ ಕಾರ್ಪೊರೇಟ್ ಹಾಸ್ಪಿಟ್ಲು ದೊಡ್ಡ ಮನುಷ್ಯ ಅವನು, ಅವನ್ನ ಕಮಿಟಿ ಒಳಗೆ ಹಾಕ್ತಾರೆ. ಇದನ್ನ ಯಾರು ಕ್ವಶನ್ ಮಾಡಬೇಕು? ಸೊ ಅದರಿಂದ ಅಲ್ಟಿಮೇಟ್ಲಿ ಜನಗಳ ಆರೋಗ್ಯ ವ್ಯವಸ್ಥೆ ನೋಡಬೇಕು ಅಂದರೆ ಸರ್ಕಾರ ಮತ್ತು ಇದು ಸ್ವಲ್ಪ ನಾವೆಲ್ಲ ಹಳ್ಳಿ ಪಳ್ಳಿ ಬ್ಯಾಕ್ಗ್ರೌಂಡ್ನಿಂದ ಸ್ವಲ್ಪ ರಫಾಗಿ ಮಾತಾಡ್ಬೋದು, ಬಟ್ ನಾಜೂಕಾಗಿ, ನಾನೇನು ತೀರಾ ರಫಾಗೂ ಮಾತಾಡ್ತಿಲ್ಲ, ಇರೋ ಸತ್ಯವನ್ನು ನೀವು ದಯವಿಟ್ಟು ಮಾಡಿ ಅಂತ ಒಂದು ರಿಕ್ವೆಸ್ಟ್ ಅಷ್ಟೇ.
ಸಿಂಪಲ್ ರೀ, ಅತ್ಯಂತ ಸಿಂಪಲ್. 60 ವರ್ಷ ಆದಮೇಲೆ ಕಾಯಿಲೆಗಳು ಜಾಸ್ತಿ, ಯಾಕಂದರೆ ಏಜು, ಇಮ್ಯುನಿಟಿ ಕಡಿಮೆ ಆಗುತ್ತೆ, ಡಯಾಬಿಟಿಸ್ ಇರುತ್ತೆ, ಕ್ಯಾನ್ಸರ್ಗಳು ಇರ್ತವೆ. ದಯವಿಟ್ಟು ನೀವೇನು ಮಾಡಬೇಡಿ, ಪುಕ್ಕಟೆ ಮೆಡಿಸನ್. ವಿಕ್ಟೋರಿಯಾ ಬೋರಿಂಗ್ನಾಗಲ್ಲ, ಕಾರ್ಪೊರೇಟ್ ಹಾಸ್ಪಿಟ್ಲಿಗೆ ಹೋದರೂ ಕೂಡ 60 ವರ್ಷದವನಿಗೆ ಫ್ರೀ ಟ್ರೀಟ್ಮೆಂಟು. ಸರ್ಕಾರ ದುಡ್ಡು ಕೊಡ್ತೀನಿ ಅಂದರೆ ಅವ್ರು ಕೊಡ್ತಾರೆ. ನೀವು ಸುಮ್ಮನೆ ಹೋಗಿ ತೋರಿಸ್ಕೊಂಡ್ರೆ, ಇವಾಗ ಪ್ರಧಾನಮಂತ್ರಿ ಕಾರ್ಡ್ ಮಾಡಿದಾರಲ್ಲ, ನನ್ನ I got my nursing home, ನಾನು ನೋಡೋದಿಲ್ಲ. ನೋಡಲ್ಲ ಅಂದರೆ ಹ್ಯುಮ್ಯಾನಿಟೇರಿಯನ್ ಮೇಲೆ ನಾನು ನೋಡ್ತೀನಿ. ಅಧಿಕಾರದಲ್ಲಿ ಇದು ಕಾರ್ಡ್ ಇದೆ ನೋಡಿ, ನೋಡೋಕ್ಕಾಗಲ್ಲ, ಯಾರು ತೊಗೊಳ್ಳಲ್ಲ. ಇವ್ರು ರೊಕ್ಕ ಕೊಡ್ತೀರ, ಅವ್ನು ಹೆಂಗೆ ಮಾಡ್ತಾನೆ ರೀ ಸರ್? ಬೇಕಾದಷ್ಟು ಜನ ಎಂಪ್ಲಾಯ್ಮೆಂಟು ಕೊಟ್ಟಿರ್ತಾನೆ. ಸೊ ಹಂಗಾಗಿ ದಯವಿಟ್ಟು ಸರ್ಕಾರ ಗಮನದಲ್ಲಿಟ್ಕೊಂಡು ಕಂಪಲ್ಸರಿ 60, ನಮ್ಮ ಇವತ್ತು life span 68 years, Indians they live 68 ಇಯರ್ಸ್ವರೆಗೂ. 60 ವರ್ಷದ ಮೇಲೆ ಮಹಾ ಎಷ್ಟು ಜನ ಇರ್ತಾರೆ? ಪ್ರತಿಯೊಬ್ಬರಿಗೂ ಎಷ್ಟೋ ಜನಕ್ಕೆ ಮಕ್ಕಳು ಅಮೇರಿಕಾದೊಳಗಿರ್ತಾರೆ, ನೋಡ್ಕೊಂಡಿರೋಲ್ಲ, ಓಲ್ಡ್ ಏಜ್ ಹೋಮ್ ಇರ್ತಾರೆ. ಯಾರು ಫ್ರೀ ಸರ್ವಿಸ್ ಕೆಲವರು ಅಷ್ಟೇ ಮಾಡ್ತಾರೆ. ದಯವಿಟ್ಟು ಸರ್ಕಾರ ಮನಸ್ಸು ಮಾಡಿದರೆ ಇವತ್ತಿನಿಂದ 60 ವರ್ಷ ಮೇಲಿರೋರಿಗೆ ಬರೀ ನೆಗಡಿ ಕೆಮ್ಮು ನೋಡೋದಲ್ಲ, ಇಂಗ್ವೈನಲ್ ಹರ್ನಿಯಾ, ಪ್ರಾಸ್ಟೇಟ್, ಎಷ್ಟು ಜನಕ್ಕೆ ಪ್ರಾಸ್ಟೇಟ್ ಇರುತ್ತೆ, ಎಷ್ಟು ಜನಕ್ಕೆ ಒಂದು ಪ್ರಾಸ್ಟೇಟ್ ಮಾಡಿಸ್ಕೋಬೇಕಾದ್ರೆ 1.5 ಲಕ್ಷ ಆಗುತ್ತೆ ಪ್ರೈವೇಟ್ನಲ್ಲಿ. TURP ಅಂತ ಮಾಡ್ತೀವಿ, 1.5 ಲಕ್ಷ. ಇದನ್ನೆಲ್ಲ ಸರ್ಕಾರ ಕೊಡಲಿ. ಸರ್ಕಾರಕ್ಕೆ ಯಾವ ದೊಡ್ಡ ಗುಣ ಅಮೌಂಟ್ ಆಯಿತು ಇಲ್ಲ. ಎಷ್ಟು ಜನ ಎಲ್ಲ ಹಿರಿಯರಿಗೂ ಒಂದು ಪ್ರಾಸ್ಟೇಟ್ ಮಾಡಿಸ್ಕೊಡ್ರಿ, ಬೇರೆ ಇನ್ನೇನು ಮಾಡಬೇಡಿ. ಸೊ ಇದರಿಂದ ದಯವಿಟ್ಟು ನನ್ನ ಒಬ್ಬ ವೈದ್ಯನಾಗಿ ನನ್ನ ಮನವಿ, ಏನೂರಲ್ಲೂ ಇಲ್ಲ ಅವರಿಗೆ ಪಾಪ. ಆಮೇಲೆ ಇನ್ಶೂರೆನ್ಸ್ ಮಾಡಲ್ರಿ, 60 ವರ್ಷ ಆದಮೇಲೆ ಇನ್ಶೂರೆನ್ಸ್ ಕೊಡೋದಿಲ್ಲ. ನಾನು ಇವಾಗ ಗಾಲ್ ಬ್ಲಾಡರ್ ತೆಗಿತೀನಿ, ನನ್ನ ಮಗ ತೆಗಿತಾನೆ, 1,60,000 ರೂಪಾಯಿ. 65 ವರ್ಷದ ಹೆಣ್ಮಗಳು ಬಂದರೆ ಗಾಲ್ ಇನ್ಶೂರೆನ್ಸ್ ಇದೆಯೇನಮ್ಮ ಅಂದರೆ ನನಗೆ ಯಾರು ಕೊಡ್ತಾರೆ ಡಾಕ್ಟ್ರೆ? ಅವ್ರ ಮಕ್ಕಳ ಮೇಲೆ ಡಿಪೆಂಡ್ ಆಗಬೇಕು, ಮಗಳದು ಅಳಿಯಿಂದು ಆಗಲ್ಲ, ಮಗಂದು ಇದ್ರೆ ಮಾಡಿಸ್ಬೇಕು. ಅದರಿಂದ blanket order from today, anybody after 60 ಅವರಿಗೆ it should be free any hospital in India. ಹಂಗೆ ಮಾಡಿದರೆ ಇದು ನಮ್ಮ ಮನವಿ ಚಿಕ್ಕಬಳ್ಳಾಪುರದಿಂದ ಸ್ಟ್ರಾಂಗಾಗಿ ಮೆಸೇಜ್ ಹೋಗಲಿ ರೀ. ಹಂಗಾಗಿ ನಾವು ಹೇಳಿದೆ.
ಸರ್, ಮತ್ತೊಂದು ಪ್ರಶ್ನೆ ಇದೆ.
ಹಾಂ
ಸಾಕಷ್ಟು ಜನ ಮುಜುಗರಗೆ ಒಳಗಾಗೋದು ಈಗ ನೀವೇನ್ ಪಾಠ ಮಾಡಿದ್ರೆ ಊಸು ಬರೋದ್ರಿಂದ ಮನುಷ್ಯನಿಗೆ ಬರುವಂತ ಊಸುಗಳಲ್ಲಿ ಎರಡು ತರದಿದೆ, ಒಂದು ಸ್ಮೆಲ್ ಬರುತ್ತೆ, ಇನ್ನೊಂದು ಸ್ಮೆಲ್ ಬರೋದಿಲ್ಲ.
ಹ್ಞೂ ಹೌದು
ಸೊ ಇದಕ್ಕೆ ಏನು ವ್ಯತ್ಯಾಸ, ಯಾಕೆ ಏನು ಅದನ್ನ ಕಾಪಾಡ್ಕೊಳ್ಬೇಕು?
ಸರ್, ಅರ್ಧ ಜನ ಊಸಿನ ಬಗ್ಗೆ ಮಾತಾಡಲ್ಲ. ಬಿಗ್ ಬಾಸ್ನೊಳಗೆ ಅವತ್ತು ಹೆಂಗೋ ಮಾತಾಡ್ಬಿಟ್ಟ ಇವನ ಜೊತೆಯಲ್ಲಿ. ಅದಾದ್ಮೇಲೆ ನಾನು ಊಸಿನ ಬಗ್ಗೆ ನೋಡಿ ಸರ್, ತುಂಬ ಜನಕ್ಕೆ ಊಸಿನ ಬಗ್ಗೆ ರಾಂಗ್ ಕಾನ್ಸೆಪ್ಟ್ ಇದೆ. ಯಾರು ಚೆನ್ನಾಗಿ ಊಸ್ತಾರಲ್ಲ ಅವರು ಆರೋಗ್ಯವಂತರು. ಇದನ್ನು ಫಸ್ಟ್ ತಿಳ್ಕೊಂಬಿಡಿ, ಗೊತ್ತಾಯ್ತಾ? ಶಬ್ದ ಮಾಡುತ್ತೋ ಮಾಡಲ್ವೋ. ಆಮೇಲೆ ವಾಸನೆಗೆ ನಾನು ಹೇಳ್ತೀನಿ, ಒಬ್ಬ ಮನುಷ್ಯ ಒಂದಿನಕ್ಕೆ ಎಷ್ಟು ಸಾರಿ ಊಸ್ಬೋದು ಅಂದರೆ 15 ಸಾರಿ ಊಸ್ಬೋದು. ಎಷ್ಟು ಗ್ಯಾಸ್ ಒಂದಿನಕ್ಕೆ ಪಾಸ್ ಮಾಡ್ಬೋದು ಅಂದರೆ 200 ml to 2 liters pass ಮಾಡ್ಬೋದು. It's not a health problem, it's a social problem. ಎಷ್ಟೋ ಜನ ಅಮ್ಮದಿರು ನನ್ನ ಹತ್ರ ಕರ್ಕೊಂಬರ್ತಾರೆ ಮಗನ, ಡಾಕ್ಟ್ರೇ ನನ್ನ ಮಗ ಊಸ್ತಾನೆ ಗಬ್ಬು ವಾಸನೆ ಹೊಡೆಯುತ್ತೆ. ನಾನು ಅಮ್ಮನಿಗೆ ಹೇಳ, ಅಮ್ಮ ದೇವ್ರು ಬುದ್ಧಿವಂತ, ಮಲ್ಲಿಗೆಗೆ ಒಂದು ವಾಸನೆ, ಸಂಪಿಗೆ ಒಂದು ವಾಸನೆ, ನಿಮ್ಮ ಮಗಿನ ಊಸಿಗೆ ಮಲ್ಲಿಗೆ ವಾಸನೆ ಕೊಡೋಕ್ಕಾಯ್ತದ? ಕಡಿಮೆ ಮಾಡಿಕೊಡ್ತೀನಿ, ಇಲ್ದಂಗೆ ಮಾಡ್ಕೊಡೋಕ್ಕಾಗಲ್ಲ ಸರ್. 99% ನೈಟ್ರೋಜನ್ ಗ್ಯಾಸ್, ಅದಕ್ಕೆ ವಾಸನೆ ಇರಲ್ಲ.
Indole and skatole 0.1%. ಇದು ಯಾರಿಗೆ ಜಾಸ್ತಿ ಇರುತ್ತೆ ಅಂದರೆ ಕೋಳಿ ಮೊಟ್ಟೆ ತಿನ್ನೋರಿಗೆ, ಪ್ರೋಟೀನ್ಸ್ ತಿನ್ನೋರಿಗೆ. ಅವರೇ ಕಾಲದಲ್ಲಿ ನೋಡಿ ಹೇಳೋರು ಶೆಟ್ರು ಡರ್ರಂ ಪುರ್ರಂ ಅನ್ನೋರು, ಅದು ನಿಜ. ನೋಡಿ, it is a end product of protein digestion. ನಮ್ಮ ಕರುಳಿನಲ್ಲಿ ಪ್ರೋಟೀನ್ಸ್ ಡೈಜೆಸ್ಟ್ ಆದಾಗೆ ಎಂಡ್ ಪ್ರಾಡಕ್ಟ್. ನೀವು ಯಾವುದೇ ಫ್ಯಾಕ್ಟ್ರಿಗೆ ಹೋಗಿ ಎಂಡ್ ಪ್ರಾಡಕ್ಟ್ ಅಂತ ಇರುತ್ತೆ. ನಮ್ಮ ದೇಹನೂ ಒಂಥರ ಮಿಷಿನ್ ಇದ್ದಂಗೆ, ಗ್ಯಾಸ್ ಎಲ್ಲೋಗ್ಬೇಕದು, ಈಚೆಗೆ ಬರಬೇಕು. ಹಂಗಾಗಿ ಯಾರೂ ನಾಚಿಕೋಬೇಡಿ. ಹಂಗಾದ್ರೆ ಆಂಜನಪ್ಪ ಹೇಳ್ದಂತ ಎಲ್ಲಂದ್ರಲ್ಲೇ ಊಸ್ಬೇಡಿ. ಆದರೆ ಸತ್ಯ ಅಂತೂ ನಿಜ. ಆನೆಸ್ಟ್ಲಿ ನಾನು I am A gastroenterologist, ಅದಕ್ಕೆ ಇಷ್ಟು ಬೋಲ್ಡಾಗಿ ಮಾತಾಡ್ತೀನಿ. ಅದಕ್ಕೆ ಏನು ಟ್ರೀಟ್ಮೆಂಟ್ ಬಂದರೆ ಇವೆಲ್ಲ ಪ್ರೊಫೆಷನಲ್ ಸೀಕ್ರೆಟ್ ಹೇಳ್ಬಾರ್ದು. ನಾವು ಹೆಂಗೋ ಬಂದವನೇ ಅಂತ ಕೊಂಡಿಗೆ ಒಂದು ಇಂಜೆಕ್ಷನ್ ಹಾಕಿ ಒಂದು ರೊಕ್ಕ ಇಟ್ಕೊಂಡು ಕಳಿಸ್ತೀವಿ, ಅದು ಬೇರೆ ಅದು. ಬಟ್ ಆದರೆ this doesn't require treatment. ಯಾವುದಕ್ಕೆ ಟ್ರೀಟ್ಮೆಂಟ್ ಬೇಡ ಅಂತ ಹೇಳೋದ್ರಲ್ಲ ನಾನು I am an expert, ಅದರೊಳಗೇನು doubt ಏನಿಲ್ಲ ಸರ್. ಗ್ಯಾಸ್ ಇನ್ನೊಂದು ಲಾಸ್ಟ್ ಒಂದು ಜೋಕ್ ಹೇಳ್ಬಿಡ್ತೀನಿ ಕೇಳ್ಬಿಡಿ. ಈ ಗ್ಯಾಸ್ ಪಾಸ್ ಮಾಡಿದ್ದಾರೆ ಅಲ್ಲ, ನಿಮಗೆಲ್ಲ ಮುಜುಗರ. When patient passes flatus, ಡರ್ ಅಂತ ರಾಮಣ್ಣ ಏನಾದರೂ ಊಸ್ದ ಅಂದರೆ it is music to the ear of a surgeon. ಇವಾಗ ನಾನು ಆಪ್ರೇಷನ್ ಮಾಡಿರ್ತೀವಿ 10 ಜನ, ನಾವು ಫಸ್ಟ್ ಹೋಗೋದು, ನೀವೆಲ್ಲ ಎಳ್ನೀರು ಹಿಡ್ಕೊಂಡು ನಿಂತಿರ್ತೀರಿ, ಸರ್ ನಮ್ಮ ಮಾಮನಿಗೆ ಎಳ್ನೀರು ಕೊಡ್ಬೋದಾ? ಇರ ಹೇಳ್ತೀವಿ. ಬೆಳಗ್ಗೆ ಆಪ್ರೇಷನ್ ಮಾಡಿರ್ತೀನಿ, ಮಧ್ಯ ಸಾಯಂಕಾಲ ರೌಂಡ್ಸ್ಗೆ ಹೋಗ್ತೀನಿ. ಯಾವಾಗ ಕೊಡ್ತೀವಿ ಅಂದರೆ ಅವ್ನು ಗ್ಯಾಸ್ ಪಾಸ್ ಮಾಡೋರ್ಗೂ ಕೊಡೋಂಗಿಲ್ಲ ಹೊಟ್ಟೆಗೆ. ನಾವು ಅವ್ನು ಗ್ಯಾಸ್ ಪಾಸ್ ಮಾಡೋದು ಹೆಂಗೆ ಅವನೇ ಹೇಳ್ಬೇಕು. ಈ ಕನ್ನಡ ಎಂಥ ಮಜಾ ಇರುತ್ತೆ ಕೇಳಿ. ನಾನು 10-12 ಜನ ಇರ್ತಾರೆ, ನನ್ನ ಹುಡುಗ್ರ ಜೊತೆಯಲ್ಲಿ ಹೋದೆ ಒಳಗಡೆ, ಓ ಕೆಂಪಣ್ಣ ಗಾಳಿ ಹೋಯ್ತಾನೆ ಅಂದೆ. ಎಷ್ಟು ಬೇಗ ಹೋಗಲ್ಲ ನನಗೆ ಗೊತ್ತು, ಎಲ್ಲರಿಗೂ ಕೇಳಲಿ ಅಂದ. ನನ್ನ ಮಕ ನೋಡೋದು ಎಲ್ಲಿ ಹೋಗ್ತದೆ ಸಾ, ಆಯಮ್ಮ ಆ ಕಿಟ್ಕಿನೂ ಮುಚ್ಚಿಬಿಟ್ಟವಳೆ, ಈ ಕಿಟ್ಕಿನೂ ಮುಚ್ಚಿಬಿಟ್ಟವಳೆ ಅಂತ. ಅವನಿಗೆ ಆ ಗಾಳಿದು, ನನಗೆ ಇವನ್ ಗಾಳಿದು ಇಂಪಾರ್ಟೆಂಟು. ಆಯ್ತು, ಇನ್ನೂ ಟೈಮ್. ನೆಕ್ಸ್ಟ್ ಡೇ ಬಂದೆ, ಹುಡುಗರೆಲ್ಲ ಇದ್ದಾರೆ. ಓ ಕೆಂಪಣ್ಣ ವಾಯು ಕಡಿತಾ ಅಂದೆ. ಯಾವ ಡಾಕ್ಟ್ರಿ ನೀವು ಹಿಂಗೆ ಬೈದ ಅವನು, ನಮ್ಮೂರ ಕಡೆ ಮಜ್ಜಿಗೆ ಕಡಿತಾರೆ, ವಾಯಿಗೆ ಕಡಿಯಲ್ಲ ಅಂದ. ನೋಡಿ, ಇನ್ನೂ ಅವ್ನಿಗೆ ಅರ್ಥ ಆಗಿಲ್ಲ ನನಗೇನು ಬೇಕು ಅಂತ. ನೆಕ್ಸ್ಟ್ ಡೇ ನೋಡ್ತೀನಿ, ಭಾನುವಾರ ಮೊಮ್ಮಕ್ಕಳೆಲ್ಲ ಬಂದು ನಿಂತ್ಬಿಟ್ಟವೆ, ನನ್ಗೆ ಉಳ್ದಿದ್ದು ಇದೊಂದೇ, ಏ ಕೆಂಪಣ್ಣ ಊಸು ಹೋಯ್ತೇನೆ ಅಂದೆ. ಆ ಮಕ್ಕಳೆಲ್ಲ ಗೊಳ್ಳಂತ ನಕ್ಬಿಡೋದ. ಲೇ ತಮ್ಮ ಬಾ ಇಲ್ಲಿ ಒಳಗಡೆ, ಏನು ಅಂಕಲ್ ನಿಮ್ಗೊಂಚೂರು ಮಾನ, ಮತ್ತು ನಿಮ್ಮ ತಾತನಿಗೆ ಹೆಂಗೆ ಬಾಂಬ್ ಹಾಕಿದ್ರಾ ಅಂತ ಕೇಳಿ ಅಂದ ಅವನು. ಸ್ಕೂಲ್ನಾಗೆಲ್ಲ ಹಂಗೆ ಅಂತೆ ಮಾತಾಡೋದು ಅವರು, ಬಾಂಬ್ ಹಾಕ್ದೆ ಅಂತ. ಕೆಂಪಣ್ಣ ನಾನು ನೋಡಿ, ಸರ್ ನಮ್ಮ ಹುಡುಗ ನಿಮಗಿನ್ನ ಬೆಟ್ರಲ್ಲ ಸರ್, ರಾತ್ರಿನೇ 2 ಬಾಂಬ್ ಹಾಕಿದ್ದೀನಿ ನೀವು ಕೇಳಲೇ ಇಲ್ಲ ಅಂದ. ಹಂಗೆ ಗ್ಯಾಸ್ ಪಾಸ್ ಮಾಡೋದಿದೆಯಲ್ಲ, ಮನುಷ್ಯ 3 ದಿನ ಪಾಸ್ ಮಾಡಲಿಲ್ಲ ಅಂದರೆ ಒಬ್ಬ ಸರ್ಜನ್ಗೆ ಎಂಥ ಟೆನ್ಷನ್ ಬರುತ್ತೆ ಅಂದರೆ, ಅವ್ನು ಪಾಸ್ ಮಾಡಿದರೆ. ಅದಕ್ಕೆ ಎಷ್ಟೋ ಸಾರಿ ನೀವು ನಂಬೋದಿಲ್ಲ, ನಿಮ್ಮ ಮನೆಯವ್ರನ್ನ ಅಡ್ಮಿಟ್ ಮಾಡಿರ್ತೀರಿ ಯಾರನ್ನ, ನನ್ನ PG 1.5 ಕೋಟಿ ಸಿಕ್ಕೊಟ್ಟು ಅವ್ನು MSc ಸೇರ್ಕೊಂಡಿರ್ತಾನೆ. ಅವ್ನ ಕೆಲಸ ಏನು ಗೊತ್ತಾ, ಇವನು ತೆಗೆದಲ್ಲಿ ಪೈಪ್ ಹಾಕಿ ಆ ಪೈಪ್ ತಂದು ನೀರನ್ನ ಬಿಟ್ಟು ಎಷ್ಟು ಗುಳ್ಳೆ ಬರ್ತವೆ, ಬಬಲ್, ಗಾಳಿ ಬಂದರೆ ಕಾಣಲ್ವಲ್ಲ, ಈ ವಾಸನೆನೂ ಗೊತ್ತಾಗಲ್ಲ, ಎಷ್ಟು ಬಬಲ್, 20 ಬಬಲ್ ಬಂದರೆ ಹಾ ನನಗೆ ಖುಷಿ. ನೋಡ್ರಿ, ನಿಮ್ಮ ಮೂಸೆ ನಮ್ಗೆ ಎಷ್ಟು ಖುಷಿ ಮಾಡ್ತದೆ ಅಂದರೆ ಸರ್ಜನ್ಸ್ಗೆ ಎಷ್ಟು ಇಂಪಾರ್ಟೆಂಟು ಅಂತ.